ಸ್ವಲ್ಪ ಸೀರಿಯಲ್ಗಳಲ್ಲಿ ಮಾಡಿದೆ, ಸಿನಿಮಾದಲ್ಲೂ ಮಾಡಿದೆ. ಇದಕ್ಕೂ ಮುಂಚೆ ನಾನು ಸುಮಾರು ಒಂದು 13 ಯೂಟ್ಯೂಬ್ ಚಾನಲ್ನ ನಾನು ಕ್ರಿಯೇಟ್ ಮಾಡಿದ್ದೀನಿ. ಸೊ ನನ್ನ ಚಾನಲಲ್ಲಿ ಎಷ್ಟು ದುಡ್ಡು ಬಂದಿದೆ ಅಂದರೆ,
ಹೇಳ್ರಪ್ಪ.
ಯಾರ್ಯಾರು ಯಾವ್ಯಾವ ಜಿಲ್ಲೆಯಿಂದ ನೋಡ್ತಾ ಇದ್ದೀರಾ, ದಯಮಾಡಿ ನಿಮ್ಮ ಜಿಲ್ಲೆ ಹೆಸರ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಹಾಯ್, ಹಲೋ, ನಮಸ್ಕಾರ, welcome back One More Kannada YouTube channel. ಸ್ನೇಹಿತರೆ, ನಿಮಗೆಲ್ಲ ತಮ್ಮಲ್ಲಿ ನೋಡಿ ಆಲ್ರೆಡಿ ಗೊತ್ತಾಗಿದೆ ಇದು ಏನು ವಿಡಿಯೋ ಅಂತ ಹೇಳಿ. ಸೊ ನನ್ನ ಚಾನಲ್ಲು ಮಾನಿಟೈಸೇಷನ್ ಆಗಿದೆ, ನಾನು ಈಗ ಯೂಟ್ಯೂಬ್ ಪಾರ್ಟ್ನರ್ ಕೂಡ ಆಗಿದ್ದೀನಿ
ಅಬ್ಬಬ್ಬಬ್ಬ, ಲ್ಯಾಟ್ರಿ! Congratulation brother, congratulation.
ಅಂತ ನಿಮಗೆಲ್ಲ ಗೊತ್ತಾಗಿದೆ. ಅದರಿಂದ ದುಡ್ಡು ಎಷ್ಟು ಬಂತು ಏನು ಅಂತ ತಿಳ್ಕೊಳ್ಳೋದಕ್ಕಿಂತ ಮುಂಚೆ ಹಾಗೆ ನನ್ನ ಒಂದು ಸಣ್ಣ ಕಿರು ಪರಿಚಯ. ನಾನು ಸತೀಶ್, ನಮ್ಮದು ಹಾಸನ ಜಿಲ್ಲೆ, ಹಾಸನ ಜಿಲ್ಲೆ ಪಕ್ಕ ಒಂದು ಹಳ್ಳಿ. ಸ್ನೇಹಿತರೆ, ಇದಕ್ಕೂ ಮುಂಚೆ ನಾನು ಸುಮಾರು ಒಂದು 13 ಯೂಟ್ಯೂಬ್ ಚಾನಲ್ನ ನಾನು ಕ್ರಿಯೇಟ್ ಮಾಡಿದ್ದೀನಿ. ಸೊ ಅದು ಯಾವುದು ಕೂಡ ನನಗೆ ಮಾನಿಟೈಸೇಷನ್ ಆಗಲಿಲ್ಲ ಅಥವಾ ವ್ಯೂಸ್ ಬರಲಿಲ್ಲ. ಈ ಥರ ಎಲ್ಲ ಆಗಿ ನನ್ನ ಪ್ರಯತ್ನ ಒಟ್ಟಿಗೆ ನಾನು ಬಿಟ್ಟಿಲ್ಲ. ಇದು ನಂದು 14ನೇ ಚಾನಲ್ಲು ಮಾನಿಟೈಸೇಷನ್ ಆಗಿದೆ. ತುಂಬ ಖುಷಿ ಆಗ್ತಾ ಇದೆ. ಸುಮಾರು ನಾನು 2016ರಲ್ಲಿ ನಾನು ಒಂದು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ದೆ. ಏನಪ್ಪ ಅವತ್ತು ವಿಪರ್ಯಾಸ ಅಂದರೆ, ಅವತ್ತು ಯೂಟ್ಯೂಬಲ್ಲಿ ಯೂಸರ್ಸ್ ಕಡಿಮೆ ಇದ್ದರು. ಅವಾಗ ನಾನು ಅಲ್ಲಿ ಕ್ರಿಯೇಟರ್ ಆಗಿ ಕೊಟ್ಟಿದ್ದೆ. ಸೊ ಅಲ್ಲಿ ಆಗಲಿಲ್ಲ. Then next ನನಗೆ ನೆಕ್ಸ್ಟ್ ಪ್ಲಾಟ್ಫಾರ್ಮ್ ಅಂತಂದರೆ ಟಿಕ್ಟಾಕಲ್ಲಿ ಚೆನ್ನಾಗಿ ನನಗೆ ಕೈ ಹಿಡಿತು. ಅಲ್ಲಿ ಜಾಸ್ತಿನೇ ಫಾಲೋವರ್ಸು ನನಗೆ ತುಂಬ ಇದ್ದರು. ಬಟ್ ಅದಾದ ನಂತರ ನೆಕ್ಸ್ಟು ನಾನು ಯಾವುದೇ ಸೋಷಿಯಲ್ ಮೀಡಿಯಾದಲ್ಲಿ ಬರ್ಲಿಕ್ಕೆ ಆಗಲಿಲ್ಲ, ಒಂದು ಪ್ಲಾಟ್ಫಾರ್ಮ್ನ ಗುರುತಿಸ್ಕೊಳ್ಳೋಕ್ಕಾಗಲಿಲ್ಲ. ಸೊ ಈ ಚಾನಲ್ ನನಗೆ, ಈ One More Kannada ಚಾನಲಲ್ಲಿ ನನಗೆ ನೀವೆಲ್ಲ ಕೈ ಹಿಡಿದಿದ್ದೀರಾ, ನಿಮಗೆಲ್ಲ ನಾನು ಸದಾ ಚಿರಋಣಿಯಾಗಿರ್ತೀನಿ ಅಂತ ಹೇಳ್ತಾ, ಹಾಗೆ ಯಾವ್ಯಾವ ಜಿಲ್ಲೆಯಿಂದ ನೀವು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ನಿಮ್ಮೆಲ್ರಿಗೂ ಧನ್ಯವಾದಗಳು. ಹಾಗೂ ಈ ಇಷ್ಟೆಲ್ಲ ಏನು ಸೋಲಾಯಿತು, ಈ ಒಂದು ಚಾನಲ್ ಯಶಸ್ಸಿಗೆ ನಾನೇ ಕಾರಣ ಅಂತ ಅಂದರೆ ಆ ಫೇಲ್ಯೂರ್ಗೂ ನಾನೇ ಕಾರಣ. ಯಾರೋ ನೋಡಿಲ್ಲ ನನ್ನ ಚಾನಲ್ನ, ಯಾರೋ ನನ್ನ ಚಾನಲ್ನ ಸಪೋರ್ಟ್ ಮಾಡಿಲ್ಲ ಅಂತ ನಾನು ಯಾರ ಮೇಲೂ ದೂರಲ್ಲ. ಆ ಸೋಲಾಗಿದ್ದಕ್ಕೆ ನಾನೇ ಕಾರಣ. ಅದನ್ನು ನಾನು ಆ ಹೊಣೆನ ಯಾರ ಮೇಲೂ ಒಪ್ಸೋಕ್ಕೆ ನಾನು ಇಷ್ಟಪಡಲ್ಲ. ಸೊ ಖುಷಿ ವಿಚಾರ ಏನಪ್ಪ ಅಂತಂದರೆ, ಈಗ ನನ್ನ ಚಾನಲಲ್ಲಿ ಎಷ್ಟು ದುಡ್ಡು ಬಂತು ಅಂತ ತಿಳ್ಕೋಬೇಕು.
ಇದು ಆಕ್ಚುಲಿ ಚೆನ್ನಾಗಿರೋದು.
ದುಡ್ಡು ಬರುತ್ತೆ, ಬಟ್ ಈಗ ಸದ್ಯಕ್ಕೆ ಏನಪ್ಪ ಅಂತಂದರೆ, ಯೂಟ್ಯೂಬಲ್ಲಿ ಇವಾಗ ಮುಂಚೆ ಏನಿತ್ತು, 1000 ಸಬ್ಸ್ಕ್ರೈಬರ್ಸು, 4000 ಅಂದರೆ 4000 ಗಂಟೆ ವಾಚಿಂಗ್ ಅವರ್ ಕಂಪ್ಲೀಟ್ ಆದಮೇಲೆ ಚಾನಲ್ಲು ಮಾನಿಟೈಸೇಷನ್ ಆಗ್ತಾಯಿತ್ತು. ಸೊ ಈಗ ಸ್ವಲ್ಪ ದಿನದಿಂದ ಚೇಂಜ್ ಮಾಡಿದ್ದಾರೆ. 500 ಸಬ್ಸ್ಕ್ರೈಬರ್ಸು, 3000 ವಾಚ್ ಅವರ್ಸ್ ಕಂಪ್ಲೀಟ್ ಆದರೆ ನಾವು ಅಫಿಷಿಯಲಿ ಯೂಟ್ಯೂಬ್ ಪಾರ್ಟ್ನರ್ ಆಗೋಗ್ತೀವಿ. ಸೊ ಅಲ್ಲಿಗೆ ದುಡ್ಡು ಬರುತ್ತಾ? ಬರುತ್ತೆ, ಆದರೂ ಬರಲ್ಲ.
ಏನಪ್ಪ ಇದು ಬರುತ್ತೆ ಬರಲ್ಲ ಅಂತಂದರೆ, ನಮಗೆ ಗೂಗಲ್ ಆ್ಯಡ್ಸಿಂದ ಏನು 3000 ಅವರ್ಸ್ ಕಂಪ್ಲೀಟ್ ಆದಮೇಲೆ ಬರಲ್ಲ. ಸೊ 4000 ಆದಮೇಲೆ ಗ್ಯಾರಂಟಿ ಬರುತ್ತೆ. ಬಟ್ 3000 ಆದಾಗಲೇ ನಮ್ಮ ಚಾನಲ್ಲು ಮಾನಿಟೈಸೇಷನ್ ಆಗೋಗಿರುತ್ತೆ. ಸೊ ಈ 3000 ಕಂಪ್ಲೀಟ್ ಆದಮೇಲೆ ದುಡ್ಡು ಹೆಂಗೆ ಬರುತ್ತಪ್ಪ ಅಂತಂದರೆ, ಏನು ಚಾನಲ್ನ ಮೆಂಬರ್ಶಿಪ್ಪು, ಚಾನಲ್ಗೆ ಜಾಯಿನ್ ಆಗೋದ್ರ ಮುಖಾಂತರ ಸೂಪರ್ ಚಾಟಲ್ಲಿ ಈ ಥರದಲ್ಲಿ ದುಡ್ಡು ಬರುತ್ತೆ. ಸೊ ನನ್ನ ಚಾನಲಲ್ಲಿ ಎಷ್ಟು ದುಡ್ಡು ಬಂದಿದೆ ಅಂದರೆ 1 ರೂಪಿ ಕೂಡ ಬಂದಿಲ್ಲ ಸ್ನೇಹಿತರೆ. ಸೊ 4000 ಆದಮೇಲೆ ಖಂಡಿತ ಬರುತ್ತೆ. ಅದು ಬರುತ್ತೋ ಬಿಡುತ್ತೋ ಗೊತ್ತಿಲ್ಲ. ನನ್ನ ಯಶಸ್ಸು ಏನು, ನನ್ನೊಂದು ಪರಿಶ್ರಮಕ್ಕೆ ಇವತ್ತು ಯಶಸ್ಸು ಸಿಕ್ಕಿದೆ, ಎಲ್ಲಕ್ಕೂ ನೀವೇ ಕಾರಣ. ಸೊ ಆ ಯಶಸ್ಸಿಗೆ ನಾನು ತುಂಬ ಖುಷಿಯಾಗಿದ್ದೀನಿ. ಅದು ದುಡ್ಡು ಬರುತ್ತೋ ಬಿಡುತ್ತೋ ಅದು ಸೆಕೆಂಡ್ರಿ, ಅದು ಬರುತ್ತೆ ಇಲ್ಲ ಗೊತ್ತಿಲ್ಲ. ಬಟ್ ಬರುತ್ತೋ ಬಿಡುತ್ತೋ ನನ್ನ ಚಾನಲ್ಲು ಮಾನಿಟೈಸೇಷನ್ ಆನ್ ಆಗಿದೆ. ಅದು ನಾನು ಏನೋ ಒಂಥರ ಸಾಧನೆ ಮಾಡಿರೋ ಖುಷಿಯಲ್ಲಿದ್ದೀನಿ ನಿಜ ಅಲ್ಲೂ. ಸೊ ಇನ್ನೊಂದು ನನಗೆ ಏನಪ್ಪ ಆಸೆ ಇತ್ತು ಅಂದರೆ, ನಾನೊಂದು ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡಿ ಅದು ಮಾನಿಟೈಸೇಷನ್ ಆಗಿ ಅದು ರೆಕಗ್ನೈಸ್ ಆಗಬೇಕು ಅನ್ನೋದು ನನಗೊಂದು ಆಸೆ ಇತ್ತು. ಸೊ ಬೇಸಿಕಲಿ ನಾನು ಕೂಡ ಕಲಾವಿದ, ಸಿನಿಮಾ ಸೀರಿಯಲ್ಗಳಲ್ಲಿ ಅಭಿನಯಿಸಿದ್ದೀನಿ. ಸೊ ಅದರಲ್ಲೂ ನನಗೆ ಯಶಸ್ಸು ಸಿಗಲಿಲ್ಲ. ಸ್ವಲ್ಪ ಸೀರಿಯಲ್ಗಳಲ್ಲಿ ಮಾಡಿದೆ, ಸಿನಿಮಾದಲ್ಲೂ ಮಾಡಿದೆ. ಯಶಸ್ಸು ಸಿಗಲಿಲ್ಲ ಅಂದರೆ ಅದಕ್ಕೆ ಇನ್ನೊಬ್ರು ಯಾರೋ ಕಾರಣ ಅಂತ ಅದಕ್ಕೂ ನಾನು ದೂರಲ್ಲ, ಅದಕ್ಕೂ ನಾನೇ ಕಾರಣ. ಸೊ ಇದ್ರ ಮುಖಾಂತರ ಒಂದು ಯಶಸ್ಸು ಸಿಕ್ಕಿದೆ ಅಂತ ನಾನು ಅನ್ಕೊತಾ ಇದ್ದೀನಿ. ಹಾಗೆಯೇ ನೆಕ್ಸ್ಟು ನನ್ನ ಚಾನಲ್ಲು ಒಂದು ಯೂಟ್ಯೂಬ್ ಕಡೆಯಿಂದ ಒಂದು ಅವಾರ್ಡ್, ಏನು ಪ್ಲೇ ಬಟನ್ ಅಂತಾರಲ್ಲ, ಆ ಒಂದು ಅವಾರ್ಡ್ನ ನೀವೆಲ್ಲೋ ದಯಮಾಡಿ ನನಗೆ ದಯಪಾಲಿಸಿದರೆ ಅಲ್ಲಿಗೆ ನಂದು ಏನೋ ಒಂದು ಸಾಧನೆ ಕಂಪ್ಲೀಟ್ ಆದಂಗೆ ಆಗುತ್ತೆ. ಹಾಗೆಯೇ ಯಾರ್ಯಾರು ಯಾವ್ಯಾವ ಜಿಲ್ಲೆಯಿಂದ ನೋಡ್ತಾ ಇದ್ದೀರಾ, ದಯಮಾಡಿ ನಿಮ್ಮ ಜಿಲ್ಲೆ ಹೆಸರ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಯಾಕೆ ಅಂತ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ನಿಮ್ಮೆಲ್ಲರಿಗೂ ಒಂದು ಸರ್ಪ್ರೈಸ್ ಇದೆ. ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿ ನನ್ನ ವಿಡಿಯೋಗಳನ್ನ ನೋಡ್ತಾ ನನಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ, ಎಲ್ರಿಗೂ ಧನ್ಯವಾದಗಳು. ಸದಾ ನಿಮಗೆ ನಾನು ಚಿರಋಣಿಯಾಗಿರ್ತೀನಿ ಅಂತ ಹೇಳ್ತಾ,
ಈ ಮಣ್ಣಿಗೆ ನಾ ಚಿರಋಣಿ, ನಾ ಚಿರಋಣಿ, ನಾ ಚಿರಋಣಿ.